ಹಾಯ್ ಆಲ್, ಹೇಗಿದ್ದೀರಾ ಎಲ್ಲರೂ? Welcome back to my channel. ನಾನಿವತ್ತು ಒಂದೊಳ್ಳೆ homeremedy ಜೊತೆ ಬಂದಿದ್ದೀನಿ. ಇವತ್ತು ನಾನು ಒಳಗಡೆದಲ್ಲ, ಹೊರಗಡೆ ತಗೊಂಡು ಒಂದು ಒಳ್ಳೆ ಹೋಮ್ ರೆಮಿಡೀಸ್ ಮಾಡ್ತಿದ್ದೀನಿ. ಅದು ಯಾವುದಕ್ಕೆ ಮಾಡ್ತಾ ಇದ್ದೀನಿ ಅಂತ ಈ ವ್ಲಾಗ್ನ ಫುಲ್ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ. ಇನ್ನು ನನ್ನ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಯಾಕಂದರೆ ನಾನು ನೆಕ್ಸ್ಟ್ ಹಾಕೋ ಎಲ್ಲ ವಿಡಿಯೋಸು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಿಪ್ಪೆನ ಅಷ್ಟೇ ಅಲ್ಲ, ಸಿಪ್ಪೆ ಒಳಗಡೆ ಇದು ಸಹ ಇರುತ್ತಲ್ವಾ, ಇದು ಸಹ ನಮಗೆ ತುಂಬಾ ಇಂಪಾರ್ಟೆಂಟ್ ಆಯಿತಾ.
ನಾನಿಲ್ಲಿ ಕಿತ್ತಳೆ ಹಣ್ಣಿನ ಸಿಪ್ಪೆನ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಕ್ಕೆ ನೈಫ್ ತೊಗೋತಿದ್ದೀನಿ. ನಾನು ನೈಫನ್ನ ನಾರ್ಮಲಿ ಗ್ಯಾಸ್ ಕಟ್ಟೆ ಇರುತ್ತಲ್ವ, ಅಲ್ಲೇ ಹಿಂಗೆ ಉಜ್ಜಿ ಶಾರ್ಪ್ ಮಾಡ್ಕೋತೀನಿ. ನನಗೆ ಗೊತ್ತಿಲ್ಲ ಯಾರು ಹೆಂಗೆ ಮಾಡ್ತಾರೋ ಅಂತ, ಬಟ್ ನನಗದು ಕಂಫರ್ಟೇಬಲ್.
ಸೊ ಇವಾಗ ನಾನು ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು.
ನಿಮಗೇನಾದರೂ ಮುತ್ತಿನಂತೆ ಹೊಳೆಯುವ ಹಲ್ಲು ಬೇಕಾದರೆ ದಯವಿಟ್ಟು ಇದನ್ನು ಟ್ರೈ ಮಾಡಿ. ಯಾವುದೇ ತರಹದ ಹಳದಿ ಹಲ್ಲು ಕಟ್ಟಿರುತ್ತಲ್ವ, ತುಂಬ ಹಳದಿಯಾಗಿರುತ್ತೆ, ಕೆಟ್ಟ ವಾಸನೆ ಬರುತ್ತಿರುತ್ತೆ ನೋಡಿ ಕೆಲವೊಬ್ಬರಿಗೆ. ಪಾಪ ಅವ್ರಿಗೇನು ಮಾಡಬೇಕಂತ ಗೊತ್ತಾಗ್ತಿರಲ್ಲ. ಬ್ರಷ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಬಟ್ ಅದು ಅಂಟ್ಕೊಂಡಿರುತ್ತೆ. ಸೊ ಅದು ಇದನ್ನು ಯೂಸ್ ಮಾಡೋದ್ರಿಂದ ಖಂಡಿತ ಹೋಗುತ್ತೆ ಅಂತಲೇ ಹೇಳ್ಬೋದು. ಬೇಕಾದರೆ ಟ್ರೈ ಮಾಡಿ ನೋಡಿ. ಈಗಂತೂ ಆರೆಂಜ್ ಸೀಸನ್ ಸ್ಟಾರ್ಟ್ ಆಗಿದೆ ಅಲ್ವಾ, ಸೊ ಎಲ್ಲಿ ಬೇಕಾದರೆ ಸಿಗ್ತಾನೆ ಇರುತ್ತೆ. ಸೊ ತೊಗೊಳ್ಳಿ, ಮಾರ್ಕೆಟಲ್ಲಿ ಕಡಿಮೆ ಆಗೇ ಸಿಗುತ್ತೆ. ಯಾಕೆ ಸಿಪ್ಪೆನ ವೇಸ್ಟ್ ಮಾಡಬೇಕು? ಈ ಥರ ನಾವು ಯೂಸ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ನಾನಿಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಇದನ್ನು ಫ್ರೈ ಮಾಡಬೇಕಲ್ವ. ತುಂಬ ದೊಡ್ಡ ಆದರೆ ಅದು ಅಷ್ಟು ಚೆನ್ನಾಗಿ ಫ್ರೈ ಆಗಲ್ಲ, ಚಿಕ್ಕ ಚಿಕ್ಕದಾದರೆ ಚೆನ್ನಾಗಾಗುತ್ತೆ.
ಹಾಗೆ ಅಲ್ವಾ, ನಮ್ಗೆ ಎಷ್ಟೊಂದು ವಿಷಯ ಗೊತ್ತೇ ಇರಲ್ಲ ಕೆಲವೊಂದು ಸಲ. ಆ್ಯಕ್ಚುಲಿ ಮೊದಲಿಂದು
ನಮ್ಮ ಅಜ್ಜಿ ಕಾಲದಲ್ಲೆಲ್ಲ
ಅಲ್ವಾ ಹೋಮ್ ರೆಮಿಡೀಸು, ಅದರಷ್ಟು ಒಳ್ಳೇದು ಯಾವುದೂ ಇಲ್ಲ ಅಂತಲೇ ಹೇಳ್ಬೋದು. ಇವಾಗ ನಾವು ಎಷ್ಟೇ ದುಡ್ಡು ಕೊಟ್ಟರೂ ನಮ್ಗೆ ಅಷ್ಟು ಒಳ್ಳೆ ಮೆಡಿಸಿನ್ ಸಿಗಲ್ಲ. ಇವಾಗ ನಾವು ತಿನ್ನೋ ಪದಾರ್ಥಗಳಿಂದನೇ ಯೂಸ್ ಮಾಡಿಕೊಂಡು ಎಷ್ಟೆಲ್ಲ ಯೂಸ್ ಬೆನಿಫಿಟ್ಸ್ ಇತ್ತು. ಇವಾಗ ತುಂಬ ಈಸಿ ಆಗಿಬಿಟ್ಟಿದೆ ಲೈಫು. ಹಾಗಾಗಿ ಎಲ್ಲರಿಗೂ ದುಡ್ಡು ಕೊಟ್ಟರೆ ಪಟ್ಟಂತ ಸಿಗುತ್ತೆ. ಹಾಗಾಗಿ ಇದ್ರದ್ದೆಲ್ಲ ನಮ್ಗೆ ವ್ಯಾಲ್ಯೂನೇ ಗೊತ್ತಿರಲ್ಲ.
ಕಿತ್ತಳೆ ಹಣ್ಣಿನ ಸಿಪ್ಪೆಯಲ್ಲಿ ವಿಟಮಿನ್ ಸಿ ಮತ್ತು ಸಿಟ್ರಿಕ್ ಆಮ್ಲ ಇರೋದ್ರಿಂದ ಅದು ನಮ್ಮ ಹಲ್ಲಿಗೆ ಸಂಪರ್ಕ ಆದಾಗ ಏನಾಗುತ್ತೆ ಅಂದರೆ ಅದನ್ನು ಕ್ಲೀನಾಗಿ ಪಳಪಳ ಹೊಳೆಯಂತೆ ಮಾಡೋಕ್ಕೆ ತುಂಬ ಸಹಾಯವಾಗುತ್ತೆ. ಅದು ಅಷ್ಟೇ ಅಲ್ಲದೆ ಹಳದಿ ಹಲ್ಲಿಗಂತೂ ಬೆಸ್ಟ್ ರೆಮಿಡಿ ಇದು.
ಇವಾಗಂತೂ ಆರೆಂಜ್ ಸೀಸನ್ ಅಲ್ವಾ, ಸೊ ಇದನ್ನು.
ನಿಮಗೆ ಇದ್ರ ಉಪಯೋಗ ಇಲ್ಲದೆ ಇರ್ಬೋದು, ಆದರೆ ನಿಮಗೆ ಗೊತ್ತಿರೋರು ಅಥವಾ ನೀವು ಇದನ್ನು ಶೇರ್ ಮಾಡಿದಾಗ ಏನಾಗುತ್ತೆ ಅಂದರೆ 4 ಜನಕ್ಕೆ ಉಪಯೋಗ ಆಗೋಕ್ಕೆ ಸ್ಟಾರ್ಟ್ ಆಗುತ್ತಲ್ವ. ನಮ್ಮಿಂದ ಇನ್ನೊಬ್ಬರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಅದು ತುಂಬಾ ಒಳ್ಳೆಯದು. ನಮ್ಮಿಂದ ಅಟ್ಲೀಸ್ಟ್ ಇನ್ನೊಬ್ರಿಗೆ ಯಾರಿಗಾದರೂ ಸಹಾಯ ಆಗಲಿ. ಸೊ ಅಲ್ಲಿವರೆಗೂ ಇದನ್ನು ಶೇರ್ ಮಾಡಿ. ತುಂಬ ದುಬಾರಿಯಾಗಿರೋ ವಸ್ತು ಅಂತೂ ಅಲ್ವೇ ಅಲ್ಲ. ಹಾಗಂತ ಹೇಳಿ ನಮ್ಮ ಹತ್ರ ತೊಗೊಳಕ್ಕಾಗೋದೇ ಇಲ್ವಪ್ಪ ಅನ್ನೋ ಥರನೂ ಇಲ್ಲ. ಕಿತ್ತಳೆ ಹಣ್ಣು ಸಾಮಾನ್ಯವಾಗಿ ಎಲ್ಲರೂ ತಿಂದೇ ತಿಂತಾರೆ, ಆದರೆ ಸಿಪ್ಪೆನ ಮಾತ್ರ ಸೆಕೆಂಡ್ಸಲ್ಲಿ ಒಗೆದು ಬಿಡ್ತೀವಲ್ವ. ಸೊ ಆ ಥರ ಮಾಡೋದು ಬೇಡ. ಇನ್ಮೇಲೆ ಆದರೂ ನಾವು ಈ ಥರ ಸಿಪ್ಪೆಯನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳೋಣ, ಯಾಕಂದರೆ ಇದರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಇದಕ್ಕೆ ಸಾಸಿವೆ ಎಣ್ಣೆ ಎಲ್ಲ ಆಯಿಲ್ ಹಾಕಿ ಪೇಸ್ಟ್ ಮಾಡಿದರೂ ತುಂಬ ಒಳ್ಳೆಯದು.
ನೀವು ನೋಡ್ಬೋದು, ಇಲ್ಲಿ ನಾನು ತುಂಬ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ವ, ತುಂಬ ಸಣ್ಣ ಸಣ್ಣ ಪೀಸ್.
ಇವಾಗ ನಾನು ಇದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಗ್ಯಾಸ್ ಮೇಲೆ ತವಾ ಇಟ್ಟಿದ್ದೀನಿ, ಸಣ್ಣದಾಗಿ ಫ್ರೈ ಮಾಡೋಣ ಅಂಥೇಳಿ, ಸಣ್ಣ ಉರಿಲಿ ಫ್ರೈ ಮಾಡೋಣ ಅಂಥೇಳಿ, ಸಾರಿ. ಸೊ ನೋಡ್ಬೋದು, ಆಯಿಲ್ ಗಿಲ್ ಏನೂ ಯೂಸ್ ಮಾಡಲ್ಲ ನಾನು, ಹಾಗೆ ಇದನ್ನು ಹಾಕಿ ಸಣ್ಣ ಉರಿಲಿ ಫ್ರೈ ಮಾಡ್ತೀನಿ. ಅಟ್ಲೀಸ್ಟ್ ಒಂದು 15 to 20 minutes ಇದನ್ನು ಫ್ರೈ ಮಾಡಲೇಬೇಕಾಗುತ್ತೆ. ಯಾಕಂದರೆ ಸಿಪ್ಪೆ ಮೇಲ್ಗಡೆ ನೀರಿನ ಅಂಶ ಇರುತ್ತಲ್ವ, ಸೊ ಅದೆಲ್ಲ ಹೋಗಬೇಕು. ಇಲ್ಲಾಂದರೆ ಏನಾಗ್ಬಿಡುತ್ತೆ ಅಂದರೆ ಎಲ್ಲ ಆ ನೀರಿನ ಅಂಶ ಇರೋದ್ರಿಂದ ನಮಗೆ ಮಿಕ್ಸಿ ಮಾಡೋಕ್ಕೆ ಕರೆಕ್ಟ್ ಆಗಲ್ಲ. ಅದೇ ನಾವು ಬಿಸಿಲಿಗೆ ಒಣಗಿಸ್ಕೊಂಡ್ರೆ ನೀಟಾಗಿ ಪುಡಿಯಾಗುತ್ತೆ, ಫುಲ್ ಡ್ರೈ ಮಾಡಿಕೊಂಡ್ರೆ. ಅದೇ ನಾವು ಹುರಿಯುವಾಗ ಏನಾಗುತ್ತೆ, ಫ್ರೈ ಮಾಡುವಾಗ ಸಣ್ಣ ಉರಿಲೇ ಮಾಡ್ಕೋಬೇಕು. ಆವಾಗಲೇ ಅದೆಲ್ಲ ಆಯಿಲ್ ಮೇಲ್ಗಡೆ ನೀರೆಲ್ಲ ಹೋಗಿ ಸಾಫ್ಟ್ ಇರೋದನ್ನೆಲ್ಲ ಸ್ವಲ್ಪ ಹಾರ್ಡ್ ಆಗ್ತಾ ಬರುತ್ತೆ. ಆವಾಗ ನಮಗೆ ಪೇಸ್ಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂದರೆ ಸ್ವಲ್ಪ ತುಂಬ ತಿಕ್ ತಿಕ್ಕಾಗಿ ಬಂತಂದರೆ ಬ್ರಷ್ ಮಾಡೋಕ್ಕೆ ಆಗಲ್ಲ ಅಲ್ವಾ, ಹೇಗಾಗುತ್ತೆ, ಬ್ರಷ್ ಮಾಡೋಕ್ಕೆ ಆಗಲ್ಲ. ಈಗ ಇದು ಸಣ್ಣ ಉರಿಲಿ ಫ್ರೈ ಆಗಿದೆ. ಇದನ್ನು ನಾನು ಮಿಕ್ಸಿ ಜಾರ್ ಕೂಡ ಡ್ರೈ ಇರಬೇಕಾಯ್ತಾ, ಮಿಕ್ಸಿ ಜಾರ್ ಕೂಡ ಫುಲ್ ಡ್ರೈ ಇದೆ. ಸೊ ಅದನ್ನು ಹಾಕ್ಕೊಂಡು ನಾನಿಲ್ಲಿ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ನೋಡ್ಬೋದು, ಇದೀಗ ಪೌಡ್ರ್ ಆಗಿದೆ ಆಯಿತಾ. ಯಾಕಂದರೆ ನಾವು ಬಿಸಿಲಿಗೆ ಒಣಗಿಸಿಲ್ಲ ಅಲ್ವಾ, ಸೊ ಹಾಗಾಗಿ ಇಷ್ಟು ನುಣ್ಣಗೆ ಆಗೇ ಆಗುತ್ತೆ ಇದು. ಇದಾದಮೇಲೆ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂಥೇಳಿ. ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು, ಸ್ವಲ್ಪನೂ ಹಾಳಾಗಲ್ಲ ಆಯಿತಾ. ನೋಡ್ಬೋದು ನೀವು, ತುಂಬ ತರಿ ತರಿನೂ ಇಲ್ಲ, ಇದು ಕರೆಕ್ಟ್ ಹದದಲ್ಲಿದೆ ಅಂತಲೇ ಹೇಳ್ಬೋದು. ಅಂದರೆ ಬ್ರಷ್ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟು ಆ ಥರ ಇದೆ ಇದು. ಇವಾಗ ನಾನಿಲ್ಲಿ ಡಾಬರ್ ರೆಡ್ ಪೇಸ್ಟನ್ನು ತೊಗೊಂಡಿದ್ದೀನಿ, ಯಾಕಂದರೆ ನಮ್ಮ ಮನೇಲಿ ಅದನ್ನೇ ಯೂಸ್ ಮಾಡ್ತೀವಿ, ಹಾಗಾಗಿ ನಾನಿಲ್ಲಿ ಅದೇ ಪೇಸ್ಟನ್ನು ತೊಗೊಂಡಿದ್ದೀನಿ.
ಹೌದಾ?
ಸೊ ನಿಮಗೆ ಒನ್ ಟೈಮಿಗೆ ತಿಕ್ಕಕ್ಕೆ ಎಷ್ಟು ಬೇಕೋ ಅಷ್ಟು ಪೇಸ್ಟನ್ನು ತೊಗೊಂಡು ಅದಕ್ಕೆ ನೀವು ಸ್ವಲ್ಪ ಅರಿಶಿನ ಹಾಕಿ, ಅರಿಶಿನ ತುಂಬಾ ಒಳ್ಳೆಯದು ಗೊತ್ತಿದೆ. ಹಾಗೆಯೇ ಅದಕ್ಕೆ ಸ್ವಲ್ಪ ಉಪ್ಪು, ಪೇಸ್ಟಲ್ಲಿ ಉಪ್ಪಿರುತ್ತೆ ಅಂತ ಹೇಳ್ತಾರೆ, ಆದರೂ ಉಪ್ಪನ್ನು ಹಾಕೋಣ. ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದರಲ್ಲಿ ನಾವು ಕಿತ್ತಳೆ ಹಣ್ಣಿನ ಸಿಪ್ಪಿನ ಪುಡಿ ಹಾಕಿರೋದ್ರಿಂದ ಸ್ವಲ್ಪ ತಿಕ್ಕಾಗಿ ಬರುತ್ತೆ. ಅದಕ್ಕಾಗಿ ಒಂದು ಚೂರು ಚೂರು ಒಂದು ಎರಡೆರಡೇ ಡ್ರಾಪ್ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅದು ಒಂದು ಪೇಸ್ಟ್ ರೂಪಕ್ಕೆ ಫುಲ್ ತೆಳುನೂ ಅಲ್ಲ, ಫುಲ್ ದಪ್ಪನೂ ಅಲ್ಲ. ಸೊ ಆ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ಎಲ್ಲ ಮಿಕ್ಸು ಕರೆಕ್ಟಾಗಿ ಹೊಂದ್ಕೋಬೇಕಾಯ್ತಾ, ಅಲ್ಲಿ ಮಟ್ಟ ನಾವು ಮಿಕ್ಸ್ ಮಾಡಬೇಕು. ನೋಡ್ಬೋದು ಈಗ ನೀವು, ನಾನು ಬ್ರಷಿಗೆ ಹಚ್ಚಿ ಸಹ ತೋರಿಸ್ತಿದ್ದೀನಿ. ಇಷ್ಟಾದರೆ ಆಯಿತು, ರೆಡಿನೇ ಆಗೋಗುತ್ತೆ. 2 ಟೈಮ್ ತಿಕ್ಕಿದರೆ ಸಾಕು.
ನೀವು ನೋಡ್ಬೋದು, ನಾನಿವಾಗ ಪೌಡ್ರನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದು ಯಾವಾಗಪ್ಪ ಅಂದರೆ ನಿಮಗೆ ಇವಾಗ ಮಳೆಗಾಲ ಇರುತ್ತಲ್ವ, ಸೊ ಮಳೆಗಾಲ ಆಗಲಿ ಚಳಿಗಾಲ ಆಗಲಿ ಅಷ್ಟು ಬಿಸಿಲಿರಲ್ಲ. ಸೊ ಆ ಟೈಮಲ್ಲಿ ನೀವು ಇದನ್ನು ಈ ಥರ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಿಮಗೆ ಚೆನ್ನಾಗಿ ಬಿಸಿಲಿರುತ್ತಲ್ವ ಸಮ್ಮರಲ್ಲಿ, ಸೊ ಅವಾಗ ಏನು ಮಾಡ್ಬೋದು ಅಂದರೆ ಈ ಕಿತ್ತಳೆ ಹಣ್ಣಿನ ಸಿಪ್ಪೆನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಪೌಡ್ರ್ ಮಾಡಿದರೆ ಇನ್ನೂ ಇನ್ನೂ ನುಣ್ಣಗಾಗುತ್ತೆ ಇದು ಪೌಡ್ರ್ ಮಾಡಿದ್ರು ತುಂಬ ನುಣ್ಣಗೆ ಬರುತ್ತೆ ಅಂತ ಹೇಳ್ಬೋದು. ಇದು ಸ್ವಲ್ಪ ತರಿ ತರಿ ಇದೆ, ಬಟ್ ಏನೂ ಇಲ್ಲ, ಬೆನಿಫಿಟ್ಸ್ ಎರಡರದ್ದು ಸೇಮ್ ಇರುತ್ತೆ. ಇದು ತರಿ ತರಿಯಾಗಿ ಬಂದಿದೆ, ಅದು ಫುಲ್ ಪೌಡ್ರಾಗಿ ಬರುತ್ತೆ. ಅದು ಇನ್ನೂ ಈಸಿ ಆಗುತ್ತೆ ನಿಮಗೆ ಬ್ರಷ್ ಮಾಡೋಕ್ಕೆ, ಆಯಿತಾ? ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇದನ್ನು ಹಾಗೆ ನೀವು ಆರಾಮಾಗಿ 15 ಡೇಸ್ ಸ್ಟೋರ್ ಮಾಡ್ಬೋದು, ಇಲ್ಲ 1 ಮಂತ್ ಇಟ್ಕೋಬೋದು, ಏನೂ ಹಾಳಾಗಲ್ಲ ಇದೆಲ್ಲ, ಆಯಿತಾ? ಮತ್ತು ಈ ಟೂತ್ ಪೇಸ್ಟಲ್ಲಿ ಉಪ್ಪಿದೆ ಅಂತಾರೆ, ಹಾಗಂತ ಹೇಳಿ ಉಪ್ಪು ಹಾಕದೇ ಇರಬೇಡಿ, ದಯವಿಟ್ಟು ಉಪ್ಪು ಹಾಕಿನೇ ಬ್ರಷ್ ಮಾಡಿ. ಇನ್ಮೇಲೆ ನಿಮ್ಮ ಮನೇಲಿ ಏನಾದರೂ ಕಿತ್ತಳೆ ಹಣ್ಣು ತಂದಿದ್ರೆ ದಯವಿಟ್ಟು ಇದನ್ನು ಮಾಡ್ಕೊಳ್ಳಿ. ಇಲ್ವಾ ನಿಮ್ಮ ರಿಲೇಷನಲ್ಲಿ ಯಾರಿಗಾದರೂ ಇದನ್ನು ಅವಶ್ಯಕತೆ ಇದ್ದರೆ ದಯವಿಟ್ಟು ಶೇರ್ ಮಾಡಿ. ಸೊ ಇದರಿಂದ ಹಲ್ಲು ನಿಜವಾಗ್ಲೂ ಹೇಳ್ತೀನಿ ತುಂಬ ಕ್ಲೀನ್ ಆಗುತ್ತೆ, ಒಂದು ಹಳದಿ ಕಲೆ ಏನೂ ಇರಲ್ಲ, ಆಯಿತಾ? ಸೊ ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಲೈಕ್ಸ್ ಮಾಡಿ. ಇದನ್ನು ಯಾರಿಗೆ ಉಪಯೋಗ ಆಗುತ್ತೋ, ನಿಮ್ಗೆ ಯಾರು ಗೊತ್ತಿದ್ದಾರೋ ಅವ್ರಿಗೆ ಶೇರ್ ಮಾಡಿ, ಅಟ್ಲೀಸ್ಟ್ ಅವ್ರಿಗೆ ಹೆಲ್ಪ್ ಆಗಲಿ.